Hi friends, welcome back to my YouTube channel All in One Ashik. First time ನನ್ನ ವೀಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಆಪ್ಷನ್ ಪ್ರೆಸ್ ಮಾಡಿ. ಇವತ್ತು ತಾರೀಕು 29/7/2025, ನಾಗರ ಪಂಚಮಿ. ನಮ್ಮ ದಕ್ಷಿಣ ಕನ್ನಡ ತುಳುನಾಡಿನಲ್ಲಿ ನಾಗರ ಪಂಚಮಿ ಅದ್ದೂರಿಂದ, ಸಡಗರ ಸಂಭ್ರಮದಿಂದ ನಾಗರ ಪಂಚಮಿಯನ್ನು ಆಚರಿಸ್ತೇವೆ ನಾವು ಇಲ್ಲಿ. ಹಾಗೆ ಇವತ್ತು ನಾನು ನಮ್ಮ ಗ್ರಾಮ ಪುಣಚ ಗ್ರಾಮದ ಮಹಿಷಮರ್ದಿನಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ. ನೋಡುವ, ನಾಗರ ಪಂಚಮಿಯ ಸಡಗರ ಸಂಭ್ರಮವನ್ನು ನಿಮಗೆ ಸಹ ತೋರಿಸ್ತೇನೆ. ಓಕೆ. ಫ್ರೆಂಡ್ಸ್, ನಾನು ಪುಣಚ ಮಹಿಷಮರ್ದಿನಿ ದೇವಸ್ಥಾನದಲ್ಲಿ ನಾಗರ ಪಂಚಮಿ ಆಗಿ ಬಂದೆ. ಹಾಗೆ ಅಲ್ಲಿ ನಮ್ಮ ನಾಗದೇವರಿಗೆ ಅಭಿಷೇಕ ಆಗುವ ಅದನ್ನು ಸ್ವಲ್ಪ ನಾನು ತೋರಿಸಿದ್ದೇನೆ ವಿಡಿಯೋದಲ್ಲಿ. ಹೇಗನಿಸಿತು ನಮ್ಮ ಊರಿನ ನಾಗರ ಪಂಚಮಿ ನಿಮಗೆ? ನಿಮ್ಮ ಊರಲ್ಲಿಯೂ ಹೀಗೆ ನಾಗರ ಪಂಚಮಿ ಆಚರಿಸ್ತಾರಾ? ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್, ಶೇರ್ ಮಾಡಿ. ಓಕೆ, ಬಾಯ್. ಮತ್ತೊಂದು ಹೊಚ್ಚ ಹೊಸ ವೀಡಿಯೋಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿಯವರೆಗೆ ಚಿಲ್ಲಾಗಿರಿ, ಬಿಂದಾಸಾಗಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಬಾಯ್.